5 ಗಂಟೆ ಆಗದೀಗ ಸಾಯಂಕಾಲ. ಹಾಯ್, ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದೆ ನೋಡಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel. ನಮ್ಮ ಚಾನೆಲ್ ಒಳಗೆ, SANGALI'S ENTERTAINMENT channel ಒಳಗೆ ಹೋಗೋಣ. ಮತ್ತು ನಾವೇನೇನು ಮಾಡ್ತಾ ಇದೀವಿ ಗಡಿಬಿಡಿ ಮಾಡ್ಕೊಂತ ನೋಡೋಣ. ಮತ್ತು ಇವತ್ತು ನಮ್ದು ಸ್ಪೆಷಲ್ ವಿಡಿಯೋ ಆಗೋದಿದೆ. ಬಹಳ ಸ್ಪೆಷಲ್ ವ್ಯಕ್ತಿ ನಮ್ಮ ಮನೆಗೆ ಬರ್ತಾ ಇದ್ದಾರೆ, ಅವ್ರಿಗೂ ಪರಿಚಯ ಮಾಡಿಸ್ತೀವಿ ನಿಮ್ಗೆ. ಯಾರು ಬರ್ತಾ ಇದ್ದಾರೆ, ನಾವು ನಿಮಗೆ ಮೊದಲೇ ಹೇಳಿದೀವಿ, ಸಂಬಂಧಗಳನ್ನ ನಾವು ಗಟ್ಟಿಯಾಗಿ ಇಟ್ಕೊಳ್ಳೋಣ ಅಂತ ಹೇಳಿ. ಯಾಕಂದ್ರೆ ಯಾರ ಮನಸ್ಸು ನೋಸೋದು ಬೇಡ, ಯಾರಿಗೂ ಬೇಜಾರಾಗೋ ಥರ ನಾವು ಮಾಡೋದು ಬೇಡ ಅಂತ ಹೇಳಿ ನಾವು ಈ ಡಿಸಿಷನ್ ತಗೊಂಡಿದೀವಿ. ಯಾಕಂದ್ರೆ ಕರೋನಾ ಬಂದಾಗಿಂದ ನಮಗೆ ಪಾಠ ನಾವು ಜೀವನ ಒಳಗೆ ಕಲ್ತು ಬಿಟ್ಟಿದೀವಿ, ಇವತ್ತಿನ ಕ್ಷಣ ನಮ್ದದ ಅಂತ ಹೇಳಿ. ಅದಕ್ಕೆ ಈ ಮಾತುಗಳು ನಾನು ಮುಗಿಸ್ತೀನಿ. ಅಡುಗೆ ಮನೆಗೆ ಪಟ ಪಟ ಹೋಗ್ತೀನಿ. ಸಾಯಂಕಾಲ ಊಟಕ್ಕೆ ಅವ್ರು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ನನಗೆ ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಅವ್ರ ಜೊತೆ ಮಾತಾಡಬೇಕು. ಮತ್ತೆ ನಾನು ನಿಮ್ಗೆ ಅವ್ರು ಯಾವ ರೀತಿ ಅದಾರಂತ ನಿಮ್ಗೆ ಭೇಟಿ ಮಾಡಿಸ್ತೀನಿ. ನಾನು ಸಾಯಂಕಾಲ ಒಂದು ಲಾಗ್ ರೆಡಿ ಮಾಡ್ತಾ ಇದ್ದೀನಿ ನಮ್ದು. ಯಾಕಂದ್ರೆ ಬೆಳಿಗ್ಗೆಯಿಂದ ಒಂದು ಲಾಗ್ ಬೇರೆ ಆಗೈತಿ, ಮತ್ತು ಇವತ್ತು ಸಾಯಂಕಾಲ ಒಂದು ಬೇರೆ ಲಾಗ್ ಆಗ್ತಾ ಇದೆ. ಯಾಕಂತಂದ್ರೆ ಈಗ ಮತ್ತೆ ಅಡ್ಗೆ ಮಾಡೋದಿದೆ. ಸಮೃದ್ಧಿಯಿಂದ ಫ್ರೆಂಡ್ ಬಂದಿದ್ದಾಳ ಗುಲ್ಬರ್ಗಾದಿಂದ. ಬಹಳ ವರ್ಷದ ನಂತರ ನಮ್ಮ ಮನೆಗೆ ಬಂದಿದ್ದಾರೆ ಅವ್ರು. ಅದಕ್ಕೆ ನಮಗೆ ಅಡ್ಗೆ ಸ್ವಲ್ಪ ಮಾಡೋದಿದೆ ನನಗೆ. ಇವರೆಲ್ಲ ಸ್ಪೆಷಲ್ ಅಡ್ಗೆ ತೊಗೊಂಬಂದಾರ. ಸುಜಾತನೂ ಹೆಲ್ಪ್ ಮಾಡಕ್ ಬಂದಾಳ. ಮತ್ತೆ ಅವರು ಸರ್ ಅದು ಬರೋದಾರ ಬೇಗ. ಅವರು ಪಾಪ ನಿನ್ನೆ ಜರ್ನಿ ಮಾಡಿ ಇವತ್ತು ಬೆಳಿಗ್ಗೆನೆ ಬಂದಿದ್ದಾರೆ ಗುಲ್ಬರ್ಗಾದಿಂದ. ಅದಕ್ಕೆ ಈಗ ಸ್ವಲ್ಪ ನಾವು ಟೀ ಅದು ಕುಡಿದು ಮಾಡಿ ಅಡುಗೆಗೆ ಶುರು ಮಾಡ್ತೀವಿ. ನಾ ಅಡ್ಗೆ ಮಾಡ್ಕೋತೀನಿ, ಆಮೇಲೆ ಮತ್ತೆ ನಿಮ್ಗೆ ಸಿಗ್ತೀನಿ. ಅಡ್ಗೆ ಮಾಡುವಾಗ ಏನೇನು ಗಡಿಬಿಡಿ ಗಡಿಬಿಡಿ ಮಾಡ್ತೀನಿ. ಚಾಯ್ ರೆಡಿ ಆಗೈತಿ. ಅವ್ರು ಕೆಲಸ ಮಾಡ್ತಾ ಇದಾರಲ್ಲ, ಅವ್ರಿಗೆ ಚಹಾ ಕೊಡಾಕ್ ಹೊಂಟಾಳ. ಕೊಟ್ಟವ ಈಗ. ಚಪಾತಿ ರೆಡಿ ಆಗ್ತಾ ಇದೆ ನಮ್ದು. ಹಿಟ್ಟು ನಾದಿ ಆಗೈತಿ, ಈಗ ಚಪಾತಿ ರೆಡಿ ಆಗ್ತಾ ಇದೆ. ಇಲ್ಲಿ ಮಟನ್ ಕುದಿತಾ ಇದೆ. ಮತ್ತ ಅಕ್ಕಿ ರೆಡಿ ಇದಾವ ಚಿಕನ್ ಬಿರಿಯಾನಿಗೆ. ಮತ್ತೆ ಇಲ್ಲಿ ಈರುಳ್ಳಿ ಫ್ರೈ ಮಾಡಿ ಇಟ್ಟಿದೀವಿ. ಈಗ ಒಗ್ಗರಣೆ ಹಾಕ್ತೀವಿ ಬಿರಿಯಾನಿಗೆ. ಸಲಾಡ್ ಅದು. ಓಕೆ ಮಾ, ಏನಿದು ಶಾಮ ಫ್ರೂಟ್ಸ್ ಎಲ್ಲ ಡೈನಿಂಗ್ ಟೇಬಲ್ ತುಂಬ ಆಗ್ಯಾವ. ಅಪ್ಪು ಎಲ್ಲ ಏನೇನೇನು ಹಸ್ದ ಇಲ್ಲಿ ಹೂವು ರೆಡಿ ಮಾಡಿ ಇಟ್ಟಾನಲ್ಲಿ. ಮತ್ತು ನೀರಿನ ಗ್ಲಾಸು ರೆಡಿ ಮಾಡಿಟ್ಟಾನ. ಮೂರು ನಾಲ್ಕು ಇಡ್ಬೇಕಾಗಿತ್ತು ಅಪ್ಪಾಗೂ ಒಂದು. ಬರತಾರಂತ ಚಿನ್ನು ಬೇಗ ಬರ್ತಾ ಇದಾರಲ್ಲ. ಚಪಾತಿ ಎಲ್ಲ ಮಡಿಚಿ ಮಡಿಚಿ ಇಟ್ಟಿದ್ದೀವಿ. ಚಪಾತಿ ಈಗ ನಾನು ಲಟ್ಟಿಸ್ತಾ ಇದ್ದೀನಿ. ಸುಜಾತ ಬರ್ರಿ, ಚಪಾತಿ ಪಟ್ ಪಟ್ ಹುರಿ ಬರ್ರಿ.
ಬಂದ್ರು ಮೇಡಮ್. ಚಪಾತಿ ಮಾಡ್ತಾ ಇದ್ದೀನಿ. ಸಮೂಹ ಹೇಳ್ತಾಳೆ, ಹೊರಗಡೆ ಅಲ್ಲಿ ಕೆಲಸ ಭಾಳಷ್ಟು ಮಾಡ್ತಾ ಇದ್ದಾರೆ, ವಾಚ್ಮ್ಯಾನ್ ಅವ್ರು ಬಂದಿದ್ದಾರೆ, ನೋಡ್ಬಾ ಅಲ್ಲಿ ಏನೇನು ಮಾಡತ್ತಾರಂತ. ಇಲ್ಲಿ ಮೇಡಮ್ ಚಪಾತಿ ಹುರಿ ಅಂತ ಹೇಳಿ ಓಡ್ತಾ ಇದ್ದೀನಿ ಅಲ್ಲಿ ಪಟ ಪಟ ಪಟ. ಅಲ್ಲಿ ಕೆಲಸ ಮಾಡತ್ತಾರ, ಅವ್ರಿಗೂ ಸ್ವಲ್ಪ ಚಾ ಮಾಡ್ಕೊಡ್ಬೇಕು. ಹಾ, ಇದೆ ಅಲ್ಲ, ಇದೆ ಪೈಪ್ ಇದೆ. ಎಲ್ಲಿ ಹೊಡೆಯವ್ರಿಗೆ ನೀರು? ಅಲ್ಲಿ ಇಲ್ಲೇ ಹೊಡಿತೀರಿ, ಬರ್ತಾರೆ ಕೊಡ್ತಾನೆ. ಎಷ್ಟೊಂದು ಕೆಲಸ ಎಲ್ಲರೂ ಮಾಡೋದ. ಈಗ ನೀನು ಕರೆದ್ರೆ ಒಂದ್ ಸ್ವಲ್ಪ ನೀರಿನ ಪೈಪ್ ಬೇಕಂತ, ನೀರಿನ ಪೈಪ್ ಬೇಕಂತ ಅಲ್ಲಿ ಹಾಕಾಕ ನೀರು.
ಅಪ್ಪ ಬಾ. ಏನ್ ತಂದಪ್ಪ ಇದೆಲ್ಲ?
ಅವರಿಬ್ಬರು ಚೋಟುಗಳಿಗೆ.
ನಮ್ಮ ಮನೆಯವರು ಆಫೀಸ್ದಿಂದ ಬರುವಾಗ ಅಮೀರುದ್ದೀನ್ ಸರ್ ಅವ್ರದ್ದು ಅಲ್ಲಿ ಆಫೀಸ್ ಒಳಗೆಲ್ಲ ಅವ್ರ ರೂಮ್ ವಿಡಿಯೋ ಮಾಡ್ಕೊಂಬಂದಿದ್ದಾರೆ. ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ ಇದ್ರೊಳಗೆ, ನೀವು ನೋಡ್ರಿ.
Good morning, sir. Good morning, Madiha and Farhan. So welcome to Belagavi. So first time after becoming dad assistant commissioner. So you have visited the Belagavi office. I am very happy to receive you in Belagavi Central GST Commissionerate. And so we'll enjoy 1 or 2 days with you. And Samruddhi is waiting since morning. So today's morning, how you are feeling? Share few words.
It's good. Climate is very nice here. I feel people are also good here.
Yeah, good. If you speak few words about dad. Only one or two words.
He is my hero.
Ah, yes, very good.
He's my inspiration.
Definitely.
I love him a lot.
Thank you very much. Farhan, आप भी बात करो. आपको कैसा लग रहा है बेलगाम को आने के बाद? पहला बार आया ना बेलगाम पे? हाँ हाँ हाँ, इधर इधर देखो, मेरे पास देखो, बात करो. मोबाइल के पास देखो और बात करो.
Say something.
Okay, you be prepare, घर में बात करेंगे. Okay, right, okay okay, thank you, thank you sir.
ಅದು ಭಾಳ ವರ್ಷ ಆಯ್ತಲ್ಲ, ಮತ್ತು ಗಾಡಿ ಹೋಗೋದು ಬರೋದು ಗಾಡಿ ಹೋಗೋದು ಎಲ್ಲ ಮಣ್ಣೆಲ್ಲ ಗಟ್ಟಿ ಆಗೈತೆ ಅದ.
ಅಲ್ಲ, ಏನೋ ಗ್ಯಾಪ್ ಇಟ್ಟಿದಂದ್ರೆ ಈಗ ಆಚೆ ಕಡೆ ಮನೆ ಕಟ್ಟತ್ತಾರಲ್ಲ, ಉಸಕ ಕಡಿ ಗಿಡಿ ಹೋದಾರಲ್ಲ, ರೋಡ್ ಮೇಲೆ ಗಾಡಿ ನಮ್ಮ ಜಾಗದ ಹೊಂಟಾವು.
ಹಾಂ. ಹಾಂ ಹಾಂ.
ರೋಡ್ ಬಿಟ್ಟು ನಮ್ಮ ಅದು ಗಟ್ಟಿ ಆಗ್ತದೆ.
ಹಾ.
ಒಂದು ವರ್ಷ ಶುರು ಆಗ್ತದೆ. ಯಾಕಂದ್ರೆ ಈಗ ನಾವು ಬ್ಲಾಕ್ಸ್ ಹಾಕಿದ ಕೂಡಲೇ ಕೆಳಗಡೆ ಇಳಿಯೋದಿಲ್ಲ, ಲೆವೆಲ್ ಇರ್ತದೆ. ಮೆದುವು ತನಕ ಮತ್ತೆ ಎಲ್ಲ ಹಾಕಿದ್ರು ಮತ್ತೆ ಗಾಡಿ ಹೋದಂದ್ರೆ ಮತ್ತೆ ಹೋಗ್ಬಿಡೋದು.
ಹ್ಮ್.
ಮತ್ತೆ ಹಿಂಗ್ ಏರಲ್ಲ.
ಈಗೆಲ್ಲ ಗಟ್ಟಿ ಆಗ್ತದೆ.
ನಮಸ್ತೆ ಸರ್, ನಮಸ್ತೆ ಸರ್, ಬರ್ರಿ ಬರ್ರಿ, ಮನೆಗೆ ಬರ್ರಿ. ಬರ್ರಿ ಸರ್, ಬರ್ರಿ ಈ ಕಡೆ.
नमस्ते अंकल. मैं ठीक हूँ. हेलो.
हमारा टाइम पास नहीं हो रहा, आप गए ना तो कैसा लग रहा है घर में?
ಬಟ್ ನೀನು ವಿತ್ ಜೋಡಿ ಬಂದ್ರೆ ಇನ್ನೂ ಚೆನ್ನಾಗಿ.
ಅದೇ ಅದೇ, ನಾನು ಅದೇ ಅಂದೆ ಸರ್ ಅವ್ರಿಗೆ, ಅದೇ ಅಂದೆ ನಾನು.
ನೀವಾದ್ರೂ ಬಂದ್ರೆ, ಹುಡುಗರು ಬಂದಿದ್ದಾರೆ, ಬಹಳ ಖುಷಿ ಇದೆ, ಅದೇ ಇದು ಸಂತೋಷ ಆಯ್ತು.
ಅಲ್ಲೆಲ್ಲ ಹೋಗಿ ಬಂದ್ರಂತೆ ಸರ್.
ಅವ್ರ ಅಪ್ಪನ ಇದ್ರಾಗೆ ಐತೆ.
ಏನ್ ಮಾಡಿದಾರೆ ನೋಡಿ ನಿಮ್ಗ.
ಶರಣ್ ಕುಮಾರ್ ಹುಡುಗನ ಕೆಲಸ.
ಆಯ್ತು ಸರ್, ಎಲ್ಲ ಸೇರ್ಬಿಡ್ತೀವಿ, ನಿಮಗೆಲ್ಲ ಬರ್ತದ. ನೀವು ನಮಗೆ ವಿಡಿಯೋ ಮಾಡಕ್ ಅವಕಾಶ ಮಾಡ್ಕೊಟ್ಟಿದ್ದೀರಲ್ಲ ಸರ್, ಅದೇ ಹೇಳಿ.
ಮನೆ ನೋಡ್ಯಾರ?
ಹಾ, ಮದಿಯಾದ ಮನೆ ನೋಡಿದಾಳ. ನಮ್ಮ ಬೆಡ್ರೂಮ್ ಸರ್.
ಹಾ, ಈ ಕಡೆ ಇದೆ, ಈ ಕಡೆ ಬರೀ ಕಬರ್ಡ್ಸ್ ಅಷ್ಟೇ ಇದೆ.
ಇಲ್ಲಿದೆ ರೀ ಸರ್. ಅಟ್ಯಾಚ್.
ಸೊ ಈ ಕಡೆ ಟಾಯ್ಲೆಟ್ ಮಾತ್ರ ಮಾಡ್ಕೊಂಡಿದ್ದೀವಿ.
ಸರಿ.
ಅದು ನಾರ್ಮಲ್.
ಅದೇ ಸರ್. ಇಲ್ಲ ಸರ್, ಏನಾಗಲ್ಲ, ನಡೀತದ.
ಎಷ್ಟು ವರ್ಷ ಕಟ್ಸಿ?
ಬಂತು.
ನೀವು ಮಾತಾಡ್ಕೋತ ಕೂತಿದ್ದೀರಾ, ಮಾತಾಡ್ರಿ. ಎಷ್ಟು ಮಾತಾಡೋದಿದೆ ಮದಿಯ, ಮಾತಾಡ್ರಿ ಸಮೃದ್ಧಿ ಮತ್ ನೀನು.
ಇದಾವ. ಈಗ ಒಳಗೆ ನೋಡಿ. ನಾವೆಲ್ಲ ಗುಲ್ಬರ್ಗದಲ್ಲಿ ಇದೀವಲ್ಲ, ಮನೆ ಲಾಕ್ ಮಾಡಿದ್ವಿ ನಾವು, ಬಾಡಿಗೆ ಅಲ್ಲಿ ಕೊಟ್ಟಿರ್ಲಿಲ್ಲ.
ಅಪ್ಪು ಎಲ್ಲ ಸನ್ಮಾನ ಮಾಡೋಣ ಅಂತ ಅವರಿಗೆಲ್ಲ ತಗೊಂತಾ ಇದೀವಿ. ಈ ಕಡೆ ಮುಖ ಮಾಡ್ರಿ ಇಬ್ರು. ಗಬ್ರಿ ಒಂದು ನಿಮಿಷ.
ಇದೆಲ್ಲ ಬೇಕಾಗಿಲ್ಲ ನಂಗೆ.
ನೀವು ನಮ್ಮ ಮನೆಗೆ ಭೇಟಿ ಕೊಟ್ಟಿದ್ದು. ನಾವು ಆಕ್ಚುಲಿ ವಿಭೂತಿ ಕುಂಕುಮ ಎಲ್ಲ ಹಚ್ತೀವಿ, ಅದನ್ನ ಬೇಡ ಅಂತ ಬಿಟ್ಟಿವಿ ಅಷ್ಟೇ. So hearty welcome to ನಮ್ಮ ಮನೆಗೆ ಬಂದಿದ್ದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಹ್ಯಾಪಿ ಹ್ಯಾಪಿ.
ನೀವು.
ಅವ್ರ ಕೈಗೆ ಒಂದು ಕೊಡು. ಸಮೃದ್ಧಿ ನೀ ಕೊಡು, ಮದುವೆ ಆಗಿ ಕೊಡು.
ಬಸ್ ನೀ ಕೊಡು ಬಾ.
ಶರಣಿ ನೀರು ಕೊಡುವ.
ಇಲ್ಲಿ ನಡೀತದೆ, ಮಾಡ್ತಾನೆ.
ಕೊಡು ಕೊಡು.
ಸರಿ, ಒಂದು ನಿಮಿಷ. ಹಾಂ, ಆಯ್ತು, ಅದನ್ನು ಗಿಫ್ಟ್ ಕೊಡ್ರಿ.
ಹಾಂ, ನೀ ಕಡೆ ಬಾ ಶಿವ.
हाँ, सामने देखो सभी. ಸೊ ಇವತ್ತು ನಮ್ಮ ಮನೆಗೆ ನಮ್ಮ ಹಿತೈಷಿ ಬಂಧುಗಳಾದಂತಹ ಹಾಗೂ ಹಿರಿಯ ಅಧಿಕಾರಿಗಳಾದಂತಹ ಸಹಾಯಕ ಆಯುಕ್ತರು, ಕೇಂದ್ರ ಸರಕು ಮತ್ತು ಸೇವಾ ಇಲಾಖೆಯ ನಿವಾರಣಾ ಘಟಕದಲ್ಲಿ ಬೆಳಗಾವಿ ಆಯುಕ್ತಾಲಯದಲ್ಲಿ ಅವರು ಬಂದು ಜಾಯ್ನ್ ಆಗಿದ್ದಾರೆ. ಅವರು ನಮಗೆ ಬಹಳ ಮೊದಲಿಂದನೂ ನಾವು ಇಲಾಖೆಯಲ್ಲಿ ಇದ್ದಾಗ ಬಹಳ ನಮ್ಮ ಮಾರ್ಗದರ್ಶನ ಮಾಡ್ತಾನೆ ಇದ್ರು. ಗುಲ್ಬರ್ಗದಲ್ಲಿ ಇದ್ದಾಗಂತೂ ಸ್ವಂತ ಅವರ ಮನೆಯವರು ಅಂತಾನೆ ತಿಳ್ಕೊಂಡಿದ್ರು. ಎಷ್ಟೋ ಸಲ ನಾವು ಅವ್ರ ಮನೆಗೆ ಹೋಗಿ ಪ್ರತಿ ವರ್ಷ 2 ವರ್ಷದಲ್ಲಿ ಎರಡೆರಡು ಸಲ ಅವ್ರ ಮನೆಗೆ ಭೇಟಿ
ಪ್ರತಿಯೊಂದು ಹಬ್ಬ ಬಂತಂದ್ರೆ ಅವ್ರ ಮನೆ ಒಳಗೆ ಹೋಗ್ತಾನೆ.
ಬಹಳ ಪ್ರೀತಿಯಿಂದ ಅವ್ರ ಮೇಡಮ್ ಅವರಾಗಲಿ, ಮಕ್ಕಳಾಗಲಿ ಬಂದು, ಸ್ಪೆಷಲಿ ಡ್ಯಾಡಿ ನಮ್ಮ ಮೇಲೆ ಬಹಳ ಕರುಣಾಕರ ಇದ್ರು. ನಮಗೆ ಬಹಳ ಖುಷಿಯಾಗಿದೆ ಅವ್ರು ಬಂದಾರ ಅಂತೇಳಿ. ನಾವು ಅವರಿಗೆ ಪ್ರೀತಿಯಿಂದ ನಮ್ಮ ಮನೆಗೆ ಬರ ಮಾಡಿಕೊಂಡು ಅವರಿಗೆ ಸಹಾಯಕ ಆಯುಕ್ತರಾಗಿ ಪ್ರಮೋಟ್ ಆಗಿದ್ದಕ್ಕೆ ನಮಗೆ ಅವರಿಗೆ ನಮ್ಮ ಕಡೆಯಿಂದ ಅವರಿಗೆ ಒಂದು ಶುಭಾಶಯ ಕೊಡ್ತಾ ಇದ್ದೀವಿ. ಸರ್, ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ, ಶುರು ಮಾಡಲಿ. ನಿಮ್ಮ ಉಳಿದ ಭವಿಷ್ಯ ಏನು ಸರ್ವಿಸ್ ಉಳಿದ ಅದೆಲ್ಲ ಶುರು ಆಗಲಿ. ಅದಕ್ಕಿಂತ ಹೆಚ್ಚಿಗೆ ನಿಮ್ಗೆ ಭಗವಂತ ಒಳ್ಳೆಯ ಆರೋಗ್ಯ ಕೊಡಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮ್ಮ ಕುಟುಂಬದ ಪರವಾಗಿ ದೇವರ ಶುರು ಆಗಲಿ. Thank you.
ತುಂಬಾ ಧನ್ಯವಾದಗಳು.
Thank you very much, sir.
ತಗೋರಿ.
ಅದೇ ಬೇಡ, ಬೇಡ, ಇದು ಬೇಡ, ಇದು ಬೇಡ.
ಏನಿಲ್ಲ, ಒಂದು ತಂಗಿ ತರ ಸರ್.
ನಕೋ ನಕೋ, ಬೇಡ ಬೇಡ ಬೇಡ.
ನಮಸ್ಕಾರ.
ಸಾಕು.
ಎಲ್ಲ ಬ್ಯಾಗಲ್ಲೆಲ್ಲ ರೆಡಿ ಮಾಡಿರ್ತಾ ಇದ್ದಾರೆ ಸರ್. ನಮ್ಮ ಸಲುವಾಗಿ ಸ್ವೀಟು ತೊಗೊಂಬಂದಿದ್ದಾರೆ. ದೇವ್ರ ಮನೆ ಒಳಗೆ ಇಡೋಣ. ಎಲ್ಲ ಪ್ಲೇಟ್ ರೆಡಿ ಮಾಡಿಟ್ಟಿದ್ದೀವಿ ಅವ್ರ ಊಟಕ್ಕೆ. ಮಾಲ್ಪೋವ ತೊಗೊಂಬಂದಿದ್ದಾರೆ ಅವ್ರು ನಮಗೆ. ಗುಲ್ಬರ್ಗ ಫೇಮಸ್ ಸ್ವೀಟ್ ಇದೆ. ಏನು ಸರ್, ಅವ್ರ ಕಡೆ ಸಜೆಷನ್ ಮಾಡ್ಕೋತಾ ಇದ್ದೀರಾ?
ಅದೇ ಬ್ಯಾಕ್ ಪೇನ್ ಸಲುವಾಗಿ ಅವರು ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಇಲ್ಲ ಬ್ಯಾಕ್ ಪೇನ್. ಈಗ ಅವ್ರಿಗೆ ರಿಲ್ಯಾಕ್ಸ್ ಆಗಿದೆ, ಆರಾಮಾಗಿದೆ. ಯೋಗ ಮಾಡ್ತಾ ಇದ್ರು ಅವ್ರು. ಎಕ್ಸರ್ಸೈಸ್ ಮಾಡ್ತಾ ಇದ್ರು.
1.5 hour ಯೋಗ ಮಾಡ್ತಾನೆ.
ಹೌದ್ರಿ.
It is only exercise.
ಇಲ್ಲಿ ನೋಡಿ, ಯಾವ ರೀತಿ ಕಟ್ ಮಾಡಿದ್ದಾನೆ. ಸ್ಪೆಷಲ್ ನಮಗೆ ಸ್ವೀಟ್ ಅದ.
Healthy and
ಸಮ ले लो, सभी ले लो.
नहीं, हम हाफ हाफ है.
नहीं नहीं, चलेगा, ले लो, ले लो.
ಅವು ಕೊಡ್ಲು.
ಅದೇ ಬಾವು ಕೊಡ್ತಾ ಅಂತ ಮಧ್ಯಾಹ್ನ ಅಪ್ಪ ಏನು ಕೊಡ್ಲಿ ನೀವು ಏನು ಮಾಲ್ಪೋವ ಅಂತ ಇದು ಅದು ಇದು ಹಾಕಿ.
ಗುಲ್ಬರ್ಗದಾಗ ತಿಂದಿದ್ದು ಬರ್ತದೆ ನಾವು.
ಇದಕ್ಕೆ ಖವಾ ಹಾಕಿ ಎಲ್ಲ ಇದು ಮಾಡ್ಕೊಂಡು ಮಾಡಿರ್ತಾರೆ ಸರ್. ಒಂದು ಬೌಲ್ ಕೊಡ್ತೀವಿ ನಾವು ಸರ್.
ತಿಂದಿದ್ದು.
ಫೇಮಸ್ ಅವರು.
ಹೌದು, ತಿಂದಿದ್ದು ನಾವು.
ಇವನ್ ಎಕ್ಸ್ಪೋರ್ಟ್ ಆಗುತ್ತೆ ಗಲ್ಫಿಗೆಲ್ಲ, ಎಸ್ಪೆಷಲಿ ಮುಸ್ಲಿಂ.
ಕುತ್ಕೊಂಡು ಮಾತಾಡ್ತಾ ಇರಿ.
ನೀವು ಯಾವಾಗಲೂ ನನಗೆ ಹೇಳಿ ಸಾಂಗ್ಲಿ ಬರ್ತಾ ಇದ್ರೆ ಒಂದು
ಅದೇ ಅದೇ.
ನೀವು ಇರೋದು ನಿಮ್ಮ ಮನೆ ಅಂತ ತಿಳ್ಕೊಳ್ರಿ.
ನೀನೇ.
ಬಂದಾಗ ನಿಮ್ಗೆ
ಅಲ್ಲಿ ಆ ಸೈಡ್ ಇದಾರೇನೋ ಶಾಮು, ಆ ಸೈಡ್ ಅದ ತಗೊಂಡು. ನಿನ್ ಚಪ್ಪಲ್ ರೆಡಿ ಆಗ್ತೈತಿ ಈಗ ನೋಡಿ. ಮದಿಯ ಈ ಕಡೆನು ಬಂದ್ಲು ರೀ. ಮದಿಯ ಜಾಗ ಕೊಡಿ ಅಲ್ಲ. ಓಕೆ, ಬಾಯ್ ಮದಿಯ. ಓಕೆ, thank you ನಕ್ಕು.
It is just beginning. आते रहना.
ಹಾಂ, ಓಕೆ ಓಕೆ, ಬಾಯ್.
हाँ, हम भी आएंगे.
ಹಿಂದೆ ಗಾಡಿ ಒಂದು ಬಂದಿದೆ. ಹಾಂ ಸರ್, ಬಾಯ್. ಗ್ಲಾಸ್ ಅಪ್ಪಿ, ಸ್ವಲ್ಪ ಗ್ಲಾಸ್ ತೆಗಿಬೇಕು. ಹಾಂ, ತೆಗಿತಾರೆ. Okay, bye sir, bye bye. Madiya, bye. Okay. ಒಬ್ಬ ಎಷ್ಟೊಂದು ಗಾಡಿಗಳು ಹಿಂದೆ ನೋಡಿ. ನಿನ್ನ ಫ್ರೆಂಡ್ ಬಂದಿದ, ಹೆಂಗೆ ಅನ್ಸಾತೈತೆ ನಿನಗೆ? ಎಷ್ಟು ಖುಷಿಯಾಗಿದ್ದೀನಿ? ಹಾಂ, ಈಗ ಮತ್ತು ನಾಳೆ ನೀವು ಹೊರಗಡೆ ಹೋಗ್ಬೇಕಲ್ಲ ಅವ್ರ ಜೊತೆ. ಹಾಂ, ಆಯ್ತು, ಚಲೋ ಆಯ್ತು, ಹೋಗಿ ಬಾ, ಎಂಜಾಯ್ ಮಾಡಿ. ರೀ ಬಂದು ಭೇಟಿಯಾಗಿ ಹೋದ್ರಲ್ಲ, ಭಾಳ ಖುಷಿ ಆಯ್ತು ನನಗೂ ನೋಡಿದೆ.
ಮೊಹಮ್ಮದ್ ಅಮೀರುದ್ದೀನ್ ಪಟೇಲ್, ಅವಳ ಹಿರಿಯ ಮಗಳು ಮದಿಹಾ, ಆಮೇಲೆ ಕಿರಿಯ ಮಗ ಫರ್ಹಾನ್.
ಮದಿಯಾ ಮತ್ತೆ
ಮೊದಲ ಬಾರಿಗೆ ಅವರು ನಮ್ಮ ಮನೆಗೆ ಭೇಟಿ ಕೊಟ್ಟರು. ಭಾಳ ಅವ್ರಿಗೆ ಖುಷಿ ಆಯಿತು, ಅವ್ರಿಗಿಂತ ಹೆಚ್ಚಿಗೆ ಖುಷಿ ನಮಗೂ ಆಯಿತು. ಚಲೋ ಆಯಿತು.
ಅದೇ ಅದೇ.
ಆಮೇಲೆ ಊಟ ಆಯಿತು, ಚಲೋ ಆಯಿತು. ಸೊ ಹಾಗೆ ನಮಗೆ ಅದು ಏನು ಗೊತ್ತಿಲ್ಲ, ಬಟ್ ಎಷ್ಟು ನಾವು ನಮ್ಮ ಜೀವನವನ್ನು ಎಂಗೇಜ್ ಮಾಡ್ಕೊಂಡಿವಿ.
ಅದೇ.
ಅದು ಒಂದು ದೃಷ್ಟಿಯಿಂದ ಯೂಟ್ಯೂಬ್ ಮಾಡಿರೋದ್ರಿಂದ ಒಂದು ಚಲೋ ಇದೆ ಅಂತ ಅನಿಸ್ತಾ ಇದೆ.
ಒಂದು ಎಲ್ಲ ಅವ್ರ ಕಾರಣ ಅವರೇ ಅದ.
ಎಷ್ಟು ಜನ ನಮ್ಮ ಮನೆಗೆ ಬರ್ತಾರೆ, ಎಷ್ಟು ಜನ ಹೋಗ್ತಾರೆ, ಒಂದು ದಿವಸ ಕೂಡ ನಾವು ಫ್ರೀ ಇರಲ್ಲ.
ಎಷ್ಟ್ ಜನ ಹೋಗ್ತಾರೆ. ಅಲ್ಲ, ಇವತ್ ಪೂಜೆ ಇದ್ರು ಸಹಿತ ನಾವು ಪೂಜೆ ಎಲ್ಲ ಪೂಜೆದು ಮುಗಿಸಿ
ಈಗ ನಾವು ಅವ್ರಿಗೆ ಹೇಳ್ಕೊಳಕ್ಕಾಗಲ್ಲ, ನಮ್ಮ ಮನೆಗೆ ಇವತ್ತು ಪೂಜೆ ಇದೆ, ಇವತ್ತು ನಾವು ನಾನ್ ವೆಜ್ ಮಾಡಲ್ಲ, ಇವತ್ತು ನೀವು ನಮ್ಮ ಕಡೆ ಬರಬೇಡ್ರಿ ಅಂತ ಹೇಳ, ಅದು ಕೂಡ ನಮ್ಗೆ ಹೇಳಿಕೆ ಧೈರ್ಯ ಇರೋದಿಲ್ಲ. ಅಂದ್ರೆ ಎಷ್ಟು ನಾವು ಸಂಬಂಧನ ಗಟ್ಟಿ ಮಾಡ್ಕೊಂಡು ಹೋಗ್ತಾ ಇದೀವಿ ಅಂತ.
ಹಂಗಲ್ಲ, ಯಾಕಂದ್ರೆ ಅವ್ರು ವೆಜ್ ಮಾಡಿದ್ರು ವೆಜ್ ತಿಂತಿದ್ರು ಬಿಡಿ ಪಾಪ. ಯಾಕಂದ್ರೆ ಅದೇನಿಲ್ಲ, ನಾನ್ ವೆಜ್ ಬೇಕಂತ ಏನಿಲ್ಲ, ವೆಜ್ ಮಾಡಿದ್ರು ಸರ್ ನಾವು ನಮಗ್ ಒಂದ್ ಇದಷ್ಟೇ.
ಅಲ್ಲ, ಬಟ್ ನಮಗೊಂದು ಇದಿರ್ತದಲ್ಲ, ಒಂದು ಅವ್ರಿಗೆ ನಾನ್ ವೆಜ್ ತಂದು ಊಟ ಮಾಡಿಸೋದಂದ್ರೆ ಅದು ಒಂದು ದೊಡ್ಡ ಊಟ ಅಂತ ಅನಿಸ್ತದ.
ಅವ್ರು ಅದಕ್ಕ ನಾವು ಫಸ್ಟ್ ಟೈಮ್
ಶಾಕಾಹಾರಿ ಎಲ್ಲರೂ ಊಟ ಮಾಡ್ತಾರೆ, ಎಲ್ಲರೂ ಅಡಿಗೆ ಮಾಡ್ತಾರೆ, ಎಲ್ಲರೂ ತಿಂತಾರೆ, ಅದು ಯಾವ ರೊಟೀನ್ ಇದ್ದಿರ್ತದೆ.
ಅದೇ.
ಬಟ್ ಅದು ಅವ್ರಿಗೇನು ಹಂಗೆ ನಾನ್ ವೆಜ್ ಬೇಕಂತ ಇರಲಿಲ್ಲ. ಅವ್ರು ಶಾಕಾಹಾರಿ ಇದ್ರು ಕೂಡ ಅವ್ರು ಕಂಫರ್ಟೇಬಲ್ ಆಗಿ ಊಟ ಮಾಡ್ತಿದ್ರು. ಬಟ್ ನಮ್ಮ ಸಮಾಧಾನ ಸಲುವಾಗಿ, ಖುಷಿ ಸಲುವಾಗಿ ನಾವು ಮಾಡಿದ್ದೀವಿ.
ಮಾಡಿದೀವಿ. ಅದೇ ಏನಿಲ್ಲ, ನಮಗ ನಾವು ಮೊದಲೇ ಹೇಳಿದೀವಿ, ಖುಷಿಯಿಂದ ಪ್ರೀತಿಯಿಂದ ನಗ್ನಗ್ತಾ ಎಲ್ಲರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಇರೋದನ್ನ ಜೀವನ ಅಂತ ನಾವು ಹೇಳ್ಬಿಟ್ಟಿದೀವಿ.
ಮತ್ತು
ಈ ಕ್ಷಣ ನಮ್ದದ, ಆಮೇಲೆ ನಮ್ಗೆ ಏನಂತ ಗೊತ್ತಿಲ್ಲ. ಅದಕ್ಕೆ ಎಷ್ಟ್ ಆಗ್ತದ ಅಷ್ಟು ಎಂಜಾಯ್ ಮಾಡೋಣ. ನಮ್ ಜೊತೆ ಯಾರು ಇರ್ತಾರಲ್ಲ ಅವ್ರು ಖುಷಿಯಾಗಿ ನಾವು ಇಡೋಣ.
ಸೊ ಇವತ್ತಿನ ಕೆಲಸದಲ್ಲಿ ನಿನಗೆ ಸುಜಾತ ಹೆಲ್ಪ್ ಮಾಡಿಳು, ಆಕೆಗೂ thank you, thanks ಅಂತ ಹೇಳೋದು.
Thank you ಸುಜಾತಾಗೂ ಧನ್ಯವಾದ.
ಧನ್ಯವಾದ, ಧನ್ಯವಾದ ಸುಜಾತ ಮೇಡಮ್.
ಆಯ್ತು, ಆಮೇಲೆ ನಾವು ಎಲ್ಲ ವಿಡಿಯೋ ಇಲ್ಲೇ ಮುಗಿಸೋಣ.
ಆಮೇಲೆ ನಾವು ಎಷ್ಟು ಖುಷಿಯಿಂದ ನಾವು ನಮ್ಮ ಗೆಸ್ಟ್ಗಳನ್ನ ಬರ್ಮಾಡ್ಕೋತೀವಿ, ಅಷ್ಟೇ ಖುಷಿಯಿಂದ ನಮ್ಮ ಮಕ್ಕಳು ಕೂಡ ಅದಕ್ಕೆ ಅದ್ರೊಳಗೆ ಸಪೋರ್ಟ್ ಮಾಡ್ತಾರೆ.
ಎರಡು ಅದೇ ಅದೇ ಅದಂತೂ.
ಅವರು ಖುಷಿ ಪಡ್ತಾರೆ ಬಂದು ಅವ್ರಿಗೆ ಅವ್ರ ಜೊತೆಗೆ ಸತ್ಕಾರ ಮಾಡಲಿಕ್ಕೆ, ಅವ್ರ ಸೇವೆ ಮಾಡಲಿಕ್ಕೆ. ಅವರಿಗೆ ಒಂದು ಸಂಸ್ಕಾರ ನಾವು ಕಲಿಸ್ಕೊಡ್ತಾ ಇದ್ದೀವಿ, ನಾವು ಸಂಪರ್ಕದಲ್ಲಿ ಇರ್ಬೇಕಂತೇಳಿ.
ಅದೇ ಅದೇ.
ನಿಜ. ನಾವು ಈಗ ಟಯರ್ಡ್ ಆಗೈತಿ, ಸುಸ್ತಾಗೈತಿ ಬೆಳಿಗ್ಗೆದಿಂದ.
ಮತ್ತು
ನಾವು ಆರಾಮ್ ನಿದ್ದೆ ಕನ್ಫರ್ಮ್ ಮಾಡ್ತೀವಿ. ನೀವು ಎಲ್ಲರೂ ಆರಾಮ್ ರೆಸ್ಟ್ ಮಾಡಿ ಈಗ.
ಹಾಂ.
ವಿಡಿಯೋ ನೋಡಿ ಸಲುವಾಗಿ ಧನ್ಯವಾದ ನೋಡಿ.